ಪದ್ಮನಾಭಪುರಂ ಅರಮನೆ, ಇದನ್ನು ಕಲ್ಕುಳಂ ಅರಮನೆ ಎಂದು ಕರೆಯಲಾಗುತ್ತದೆ. ಇದು ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿ ಜಿಲ್ಲೆಯ ಪದ್ಮನಾಭಪುರಂನಲ್ಲಿರುವ ತಿರುವಾಂಕೂರು ಕಾಲದ ಅರಮನೆಯಾಗಿದೆ. ಈ ಅರಮನೆಯು ಕೇರಳ ಸರ್ಕಾರಕ್ಕೆ ಒಡೆತನದಲ್ಲಿದೆ, ಅದರ ನಿಯಂತ್ರಣದಲ್ಲಿದೆ ಮತ್ತು ನಿರ್ವಹಣೆಯಲ್ಲಿದೆ. ಪದ್ಮನಾಭಪುರಂ ಹಿಂದಿನ ತಿರುವಾಂಕೂರು ಸಾಮ್ರಾಜ್ಯದ ಮಾಜಿ ರಾಜಧಾನಿಯಾಗಿತ್ತು. ಈ ಅರಮನೆ ಸಂಕೀರ್ಣವು ಸಾಂಪ್ರದಾಯಿಕ ಕೇರಳ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದೆ. 400 ವರ್ಷಗಳಿಗಿಂತಲೂ ಹೆಚ್ಚು ಹಳೆಯದಾದ ಇದು ಏಷ್ಯಾದಲ್ಲೇ ಅತಿದೊಡ್ಡ ಮರದ ಅರಮನೆ ಎಂದು ಪರಿಗಣಿಸಲಾಗಿದೆ. ಅರಮನೆ ಸಂಕೀರ್ಣವು ಸುಮಾರು 4 ಕಿಮಿ ಉದ್ದದ ಹಳೆಯ ಗ್ರಾನೈಟ್ ಕೋಟೆಯೊಳಗೆ ಇದೆ. ಇದು ಪಶ್ಚಿಮ ಘಟ್ಟಗಳ ಭಾಗವಾಗಿರುವ ವೇಲಿ ಬೆಟ್ಟಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ. ವಲ್ಲಿ ನದಿಯು ಹತ್ತಿರದಲ್ಲೇ ಹರಿಯುತ್ತದೆ. 6.5 ಎಕರೆ ಪ್ರದೇಶದಲ್ಲಿ 15ಕ್ಕೂ ಹೆಚ್ಚು ಕಟ್ಟಡಗಳೊಂದಿಗೆ ಹರಡಿಕೊಂಡಿರುವ ಈ ಭವ್ಯವಾದ ಸಂಕೀರ್ಣದ ಪ್ರತಿಯೊಂದು ಭಾಗವೂ ಕುಶಲಕರ್ಮಿಗಳ ಅತ್ಯುತ್ತಮ ಕೌಶಲ್ಯಗಳನ್ನು ಎತ್ತಿ ತೋರಿಸುವ ಸಂಕೀರ್ಣವಾದ ಮರದ ಕೆತ್ತನೆಯ ಕೆಲಸಗಳನ್ನು ಹೊಂದಿದೆ. ಈ ಸಂಕೀರ್ಣದ ಮೂಲ ಭಾಗವು ಕಲ್ಕುಳತ್ತು ಕೊಯ್ಕಲ್ನಲ್ಲಿದೆ. ಇದು ಇರವಿವರ್ಮ ಕುಲಶೇಖರ ಪೆರುಮಾಳ್ ಅವರು ನಿರ್ಮಿಸಿದ 16ನೇ ಶತಮಾನದ ಅರಮನೆಯಾಗಿದೆ. 1592 ಮತ್ತು 1609ರ ನಡುವೆ ವೇನಾಡ್ ಅನ್ನು ಆಳಿದ ಇರವಿವರ್ಮ ಕುಲಶೇಖರ ಪೆರುಮಾಳ್ ಅವರಿಂದ ಈ ಅರಮನೆಯನ್ನು ಸುಮಾರು 1601 ಸಿಇನಲ್ಲಿ ನಿರ್ಮಿಸಲಾಯಿತು. ಆಧುನಿಕ ತಿರುವಾಂಕೂರಿನ ಸ್ಥಾಪಕ 1729ರಿಂದ 1758ರವರೆಗೆ ತಿರುವಾಂಕೂರನ್ನು ಆಳಿದ ರಾಜ ಅನಿರುದ್ಧಂ ತಿರುನಾಳ್ ಮಾರ್ತಾಂಡವರ್ಮನು ಸುಮಾರು 1750ರಲ್ಲಿ ಅರಮನೆಯನ್ನು ಪುನರ್ನಿರ್ಮಿಸಿದನು. ಅರಮನೆಯು ಅತ್ಯಂತ ನಿಖರವಾಗಿ ಸಂರಕ್ಷಿಸಲ್ಪಟ್ಟಿದೆ. ಇದು 17ನೇ ಮತ್ತು 18ನೇ ಶತಮಾನದ ಭಿತ್ತಿಚಿತ್ರಗಳು, ಸಂಕೀರ್ಣವಾದ ಹೂವಿನ ಕೆತ್ತನೆಗಳು ಮತ್ತು ತಂಪು ಕಪ್ಪು ಗ್ರಾನೈಟ್ ಮಹಡಿಗಳನ್ನು ಪ್ರದರ್ಶಿಸುತ್ತದೆ. ಇದು ಸಂದರ್ಶಕರನ್ನು ರಾಜವೈಭವದ ಯುಗಕ್ಕೆ ಕರೆದೊಯ್ಯುತ್ತದೆ. ಕೌನ್ಸಿಲ್ ಚೇಂಬರ್ಗೆ ಹೊಂದಿಕೊಂಡಂತೆ ಮತ್ತು ನೃತ್ಯ ಮಂಟಪದ ದಕ್ಷಿಣಕ್ಕೆ ಊಟಪುರ ಎಂಬ ಊಟದ ಸಭಾಂಗಣವಿದೆ. ಇದು ನೆಲ ಮತ್ತು ಮೊದಲ ಮಹಡಿ ಎಂಬ ಎರಡು ಮಹಡಿಗಳನ್ನು ಹೊಂದಿದೆ. ಪ್ರತಿಯೊಂದು ಸರಿಸುಮಾರು 78 ಬೈ 6 ಮೀಟರ್ ಅಳತೆ ಹೊಂದಿದ್ದು, ಒಂದೇ ಸಮಯದಲ್ಲಿ ಸುಮಾರು 2000 ಜನರಿಗೆ ಅವಕಾಶ ಕಲ್ಪಿಸುತ್ತದೆ. ಪ್ರತಿದಿನ ಸುಮಾರು 2000 ಜನರಿಗೆ ಇಲ್ಲಿ ಊಟ ಬಡಿಸಲಾಗುತ್ತಿತ್ತು. ಆದ್ದರಿಂದ ರಾಜನನ್ನು ಧರ್ಮರಾಜ ಎಂದು ಕರೆಯಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಅರಮನೆಯ ಹೃದಯ ಭಾಗದಲ್ಲಿರುವ ಹೈಕೊಟ್ಟಾರಂ ಅತ್ಯಂತ ಹಳೆಯ ರಚನೆಯಾಗಿದ್ದು, ನಾಲ್ಕು ಬದಿಗಳಲ್ಲಿ ಕೊಠಡಿಗಳಿಂದ ಸುತ್ತುವರಿದ ತೆರೆದ ಅಂಗಳವಾದ ನಾಳಿಕೆಟ್ಟು ವೈಶಿಷ್ಟ್ಯವನ್ನು ಹೊಂದಿದೆ. ಮೂಲತಃ ಮಣ್ಣಿನಿಂದ ನಿರ್ಮಿಸಲಾಗಿದ್ದ ಕೋಟೆಯನ್ನು ಮಹಾರಾಜ ಮಾರ್ತಾಂಡವರ್ಮನು ಕೆಡವಿ ಗ್ರಾನೈಟ್ನಿಂದ ಪುನರ್ನಿರ್ಮಿಸಿದನು. ಗೋಡೆಗಳ ಎತ್ತರವು ನೆಲದ ಇಳಿಜಾರಿಗೆ ಅನುಗುಣವಾಗಿ 15 ಅಡಿಗಳಿಂದ 24 ಅಡಿಗಳವರೆಗೆ ಬದಲಾಗುತ್ತದೆ. ಪ್ರವೇಶದ್ವಾರದ ಎದುರು ಖಾಸಗಿ ಪೂಜಾ ಸ್ಥಳವಾದ ತೆಕ್ಕಟ್ಟು ಇದೆ. ಮೂರನೇ ಕಟ್ಟಡವೆಂದರೆ ಕುಳಪುರ, ಕೊಳದ ಬಳಿಯ ಸ್ನಾನದ ಘಟ್ಟ ಮತ್ತು ಆಶ್ರಯ.
ಕಟ್ಟಡದ ದಕ್ಷಿಣ ಮೂಲೆಯಲ್ಲಿರುವ ದ್ವಾರವು ಏಕಾಂತ ಮಂಟಪಕ್ಕೆ ತೆರೆಯುತ್ತದೆ. ಇದು ಹಿಂದಿನ ದಿನಗಳಲ್ಲಿ ಧಾರ್ಮಿಕ ಚಟುವಟಿಕೆಗಳಿಗೆ ಬಳಸಲಾಗುವ ಸ್ಥಳವಾಗಿದೆ. ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಮಂಟಪದ ನೆಲವನ್ನು ಅಕ್ಕಿ ಹಿಟ್ಟಿನಿಂದ ಚಿತ್ರಿಸಿದ ದುರ್ಗಾದೇವಿಯ ವಿಸ್ತಾರವಾದ ಚಿತ್ರಗಳಿಂದ ಅಲಂಕರಿಸಲಾಗುತ್ತಿತ್ತು. 4 ಅಂತಸ್ತಿನ ಕಟ್ಟಡವು ಅರಮನೆ ಸಂಕೀರ್ಣದ ಕೇಂದ್ರದಲ್ಲಿದೆ. ನೆಲ ಮಹಡಿಯಲ್ಲಿ ರಾಜ ಖಜಾನೆಯಿದೆ. ಮೊದಲ ಮಹಡಿಯಲ್ಲಿ ರಾಜನ ಮಲಗುವ ಕೋಣೆಗಳಿವೆ. ಎರಡನೇ ಮಹಡಿಯಲ್ಲಿ ರಾಜನ ವಿಶ್ರಾಂತಿ ಮತ್ತು ಅಧ್ಯಯನ ಕೊಠಡಿಗಳಿವೆ. ಉಪವಾಸ ದಿನಗಳಲ್ಲಿ ರಾಜನು ಇಲ್ಲಿ ಕಾಲ ಕಳೆಯುತ್ತಿದ್ದನು. ಈ ಕಟ್ಟಡವನ್ನು ರಾಜ ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಅವರು ಪದ್ಮನಾಭದಾಸ ಎಂಬ ಬಿರುದನ್ನು ಪಡೆದಿದ್ದರು ಮತ್ತು ಶ್ರೀ ಪದ್ಮನಾಭಸ್ವಾಮಿಯ ಸೇವಕನಾಗಿ ತಿರುವಾಂಕೂರು ಸಾಮ್ರಾಜ್ಯವನ್ನು ಆಳುತ್ತಿದ್ದರು. ರಾಜಮನೆತನದ ಶಕ್ತಿ ಮತ್ತು ಆಧ್ಯಾತ್ಮಿಕತೆಯನ್ನು ಸಂಕೇತಿಸುವ ಭವ್ಯವಾದ ಬಹುಮಹಡಿ ರಚನೆಯಾದ ಉಪ್ಪರಿಗ ಮಾಳಿಗೆಯು ಅದರ ಪ್ರಾಚೀನ ಭಿತ್ತಿಚಿತ್ರಗಳು ಮತ್ತು ಪವಿತ್ರ ಅವಶೇಷಗಳಿಗಾಗಿ ಪೂಜಿಸಲ್ಪಡುತ್ತದೆ. ಅವುಗಳಲ್ಲಿ 64 ವಿಧದ ಔಷಧೀಯ ಮರಗಳಿಂದ ಮಾಡಿದ ವಿಶಿಷ್ಟ ಹಾಸಿಗೆಯಾದ ಸಪ್ರಮಂಜ ಕತ್ತಿಲ್ ಕೂಡ ಸೇರಿದೆ. ಸಂಕೀರ್ಣವಾದ ಬಡಗಿ ಕೆಲಸವು ಈ ಸಂಕೀರ್ಣದ ಅತ್ಯಂತ ಗಮನಾರ್ಹ ಅಂಶವಾಗಿದೆ. ಅದರ ಪ್ಲಿಂತ್ ಅಡಿಪಾಯ ಹೊರತುಪಡಿಸಿ ಇಡೀ ಸಂಕೀರ್ಣವನ್ನು ಮರವನ್ನು ಬಳಸಿಕೊಂಡು ಸ್ಥಳೀಯ ವಾಸ್ತುಶಿಲ್ಪ ಸಂಪ್ರದಾಯದಲ್ಲಿ ರಚಿಸಲಾಗಿದೆ. 1993ರಿಂದ ತೆಕ್ಕಾಯಿ ಕೊಟ್ಟಾರಂ ಸಾಂಪ್ರದಾಯಿಕ ಕೇರಳದ ಮನೆಯಲ್ಲಿ ಕಂಡುಬರುವ ಹಳೆಯ ಗೃಹೋಪಯೋಗಿ ವಸ್ತುಗಳನ್ನು ಪ್ರದರ್ಶಿಸುವ ಪರಂಪರೆಯ ವಸ್ತು ಸಂಗ್ರಹಾಲಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ತೆಕ್ಕಾಯಿ ಕೊಟ್ಟಾರಂ ಅಥವಾ ನಿರಪುರ ಎಂದು ಕರೆಯಲ್ಪಡುವ ದಕ್ಷಿಣದ ಅರಮನೆಯು ಸಾರ್ವಜನಿಕ ರಸ್ತೆಯಿಂದ ಮುಖ್ಯ ಅರಮನೆ ಸಂಕೀರ್ಣದಿಂದ ಬೇರ್ಪಟ್ಟಿದೆ. ಈ ವಸತಿ ಸಂಕೀರ್ಣವು 3 ಕಟ್ಟಡಗಳನ್ನು ಒಳಗೊಂಡಿದೆ. ಮುಖ್ಯ ವಸತಿ ಕಟ್ಟಡವನ್ನು ತಾಯಿವೀಡು ಎಂದು ಕರೆಯಲಾಗುತ್ತದೆ. ಪಶ್ಚಿಮಾಭಿಮುಖವಾಗಿರುವ ಮುಖ್ಯ ಅರಮನೆಯಂತಲ್ಲದೆ ಇದು ಪೂರ್ವಕ್ಕೆ ಮುಖ ಮಾಡಿದೆ. ನಿರಪುರ ಅಂದರೆ ವಸತಿ ಸಂಕೀರ್ಣವು 3 ಪ್ರತ್ಯೇಕ ಕಟ್ಟಡಗಳನ್ನು ಒಳಗೊಂಡಿದೆ. ತಾಯ್ವೀಡು, ಇದು ಮುಖ್ಯ ವಸತಿ ಘಟಕವಾಗಿದೆ. ತೆಕ್ಕಟ್ಟು, ಖಾಸಗಿ ಪೂಜಾ ಸ್ಥಳ ಮತ್ತು ಕುಳಪುರ, ಸ್ನಾನದ ಘಟ್ಟ ಮತ್ತು ಆಶ್ರಯ. ಕುಳಪುರವು ಸಂಕೀರ್ಣದ ಪೂರ್ವಕ್ಕೆ ಇರುವ ನೀರಾಜಿ ಅಥವಾ ಕೊಳವನ್ನು ಕಡೆಗಣಿಸುತ್ತದೆ. ಒಂದು ಸಾರ್ವಜನಿಕ ರಸ್ತೆಯು ಈ ರಚನೆಗಳನ್ನು ಮುಖ್ಯ ಅರಮನೆ ಸಂಕೀರ್ಣದಿಂದ ಪ್ರತ್ಯೇಕಿಸುತ್ತದೆ.
ಪದ್ಮನಾಭಪುರಂ ಅರಮನೆ ಒಂದು ಅದ್ಭುತ ಕಥೆ. ನೋಡಿ, ಪದ್ಮನಾಭಪುರಂ ಅರಮನೆ ಅಂದ್ರೆ ಸುಮ್ನೆ ಒಂದು ಕಟ್ಟಡ ಅಲ್ಲ. ಇದು ನಮ್ಮ ಭಾರತದ ವಾಸ್ತುಶಿಲ್ಪದ ಒಂದು ಮಾಸ್ಟರ್ ಪೀಸ್. ವಿಶೇಷವಾಗಿ ಕೇರಳದ ಮರದಿಂದ ಕಟ್ಟುವ ಶೈಲಿಯನ್ನ ಇದು ಪ್ರತಿನಿಧಿಸುತ್ತೆ. ದಕ್ಷಿಣ ಭಾರತದಲ್ಲಿ ಇಷ್ಟು ಚೆನ್ನಾಗಿ, ಇಷ್ಟು ದೊಡ್ಡದಾಗಿ ಸಂರಕ್ಷಿಸಲ್ಪಟ್ಟ ಮರದ ಅರಮನೆ ಇನ್ನೊಂದಿಲ್ಲ ಅಂದ್ರೆ ತಪ್ಪಾಗಲ್ಲ. 1. ಇತಿಹಾಸ, ಹಿಂದಿನ ಕಥೆ. ಈ ಅರಮನೆಯ ಹಿನ್ನೆಲೆ ತಿರುವಾಂಕೂರು ಸಾಮ್ರಾಜ್ಯದ ಆರಂಭದ ಕಾಲಕ್ಕೆ ನಮ್ಮನ್ನು ಕರೆದೊಯ್ಯುತ್ತೆ. ಮೊದಲಿನ ಹೆಸರು, ಇದರ ಮೂಲ ಹೆಸರು ಕಲ್ಕುಲಂ ಅರಮನೆ ಅಂತ ಇತ್ತು. ಇದನ್ನ ಕಟ್ಟೋ ಕೆಲಸ ಶುರುವಾಗಿದ್ದು ಕ್ರಿಶ 1601ರಲ್ಲಿ ಇರವಿವರ್ಮ ಕುಲಶೇಖರ ಪೆರುಮಾಳ್ ಅನ್ನೋ ರಾಜನಿಂದ. ಬಂಗಾರದ ಕಾಲ. ಆದ್ರೆ ಇದಕ್ಕೆ ನಿಜವಾದ ವೈಭವ ಮತ್ತು ದೊಡ್ಡ ರೂಪ ಕೊಟ್ಟಿದ್ದು ತಿರುವಾಂಕೂರಿನ ದಿಗ್ಗಜ ರಾಜ ಮಾರ್ತಾಂಡವರ್ಮ 1729ರಿಂದ 1758. ಅವರು ಅರಮನೆಯನ್ನ ವಿಸ್ತರಿಸಿ ನವೀಕರಿಸಿದರು. ಹೆಸರು ಬದಲಾವಣೆ. ಆ ರಾಜ ತಮ್ಮ ಇಡೀ ರಾಜ್ಯವನ್ನ ತಮ್ಮ ಕುಲದೇವರಾದ ಶ್ರೀ ಪದ್ಮನಾಭಸ್ವಾಮಿ ಅವರಿಗೆ ಸಮರ್ಪಿಸಿದರು. ಹಾಗಾಗಿ ಕಲ್ಕುಲಂ ಅನ್ನೋ ಊರಿನ ಹೆಸರನ್ನೇ ಪದ್ಮನಾಭಪುರಂ ಅಂತ ಬದಲಾಯಿಸಿದ್ರು. ಅಲ್ಲಿಂದ ಅರಮನೆಗೂ ಅದೇ ಹೆಸರು ಬಂತು. ಇದು 1795ರವರೆಗೆ ರಾಜಧಾನಿಯಾಗಿತ್ತು. ರಾಜಧಾನಿ ಶಿಫ್ಟ್. 1795ರಲ್ಲಿ ಮುಂದಿನ ರಾಜ ಧರ್ಮರಾಜ ಅವರು ರಾಜಧಾನಿಯನ್ನ ಇವತ್ತಿನ ತಿರುವನಂತಪುರಂಗೆ ಸ್ಥಳಾಂತರಿಸಿದರು. ಆಮೇಲೆ ಈ ಅರಮನೆ ಬರೀ ರಾಜರ ವಿಶ್ರಾಂತಿ ಸ್ಥಳವಾಗಿ ಉಳಿಯಿತು. ಯಾರ ಹಿಡಿತದಲ್ಲಿ? ಇವತ್ತು ಇದು ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯಲ್ಲಿದೆ. ಆದ್ರೂ ಇದರ ನಿರ್ವಹಣೆಯ ಜವಾಬ್ದಾರಿಯನ್ನ ಕೇರಳ ಸರ್ಕಾರದ ಪುರಾತತ್ವ ಇಲಾಖೆ ನೋಡಿಕೊಳ್ತಾ ಇದೆ. 2. ಮರದ ಅದ್ಭುತ ವಾಸ್ತುಶಿಲ್ಪ. ಇಲ್ಲಿ ಸಂಪೂರ್ಣವಾಗಿ ಮರವನ್ನು ಬಳಸಿದ್ದಾರೆ. ಕೇರಳದ ಟ್ರೆಡಿಷನಲ್ ನಾಲ್ಕು ಕಟ್ಟಿನ ಶೈಲಿಯನ್ನ ನಡುವೆ ಅಂಗಳವಿರೋ ವಿನ್ಯಾಸ ನೋಡಬಹುದು. ಮರದ ಕೆತ್ತನೆಗಳು. ಅರಮನೆಯ ಛಾವಣಿ ಕಂಬಗಳಲ್ಲಿ, ಆಧಾರ ಸ್ತಂಭಗಳಲ್ಲಿ ಪುರಾಣ ಕಥೆಗಳನ್ನ ಹೇಳುವ ಸೂಕ್ಷ್ಮ ಕೆತ್ತನೆಗಳಿವೆ. ವಿಶೇಷವಾಗಿ ಪೂಮುಖಂ, ಮುಖ್ಯದ್ವಾರ ಮತ್ತು ದರ್ಬಾರ್ ಹಾಲ್ನಲ್ಲಿರುವ ಕೆತ್ತನೆಗಳು ಬೆರಗುಗೊಳಿಸುತ್ತವೆ. ನಿರ್ಮಾಣದ ರೀತಿ: ಗೋಡೆಗಳನ್ನ ಗಟ್ಟಿಮರ ಮತ್ತು ಲ್ಯಾಟರೈಟ್ ಇಟ್ಟಿಗೆಯಿಂದ ಕಟ್ಟಿದ್ದಾರೆ. ಮರದ ಕಿಟಕಿ ಬಾಗಿಲುಗಳು ಗಾಳಿಯಾಡಲು ಮತ್ತು ಬೆಳಕಿಗೆ ತುಂಬಾ ಅನುಕೂಲಕರವಾಗಿವೆ. ವಿವಿಧ ಭಾಗಗಳು. ಈ ಕಾಂಪ್ಲೆಕ್ಸ್ನಲ್ಲಿ ಸುಮಾರು 15 ಬೇರೆ ಬೇರೆ ಕಟ್ಟಡಗಳಿವೆ. ಉದಾಹರಣೆಗೆ ಮಂತ್ರಶಾಲೆ, ಮಂತ್ರಿಗಳ ಸಭೆ, ತಾಯಿ ಕೊಠಡಿ, ರಾಜಮಾತೆಯ ಅರಮನೆ ಮತ್ತು ಒಂದು ದೊಡ್ಡ ಊಟದ ಹಾಲ್. ಇಲ್ಲಿ ಒಂದೇ ಸಲಕ್ಕೆ 2000 ಜನರಿಗೆ ಊಟ ಬಡಿಸಬಹುದಿತ್ತಂತೆ. 3. ಪ್ರಾಚೀನ ವಸ್ತುಗಳು ಮತ್ತು ಕಲಾಕೃತಿಗಳು. ಪ್ರತಿ ಕೋಣೆಯಲ್ಲೂ ತಿರುವಾಂಕೂರು ರಾಜರ ಇತಿಹಾಸವನ್ನ ಹೇಳುವ ಹಳೆಯ ಮತ್ತು ಅಮೂಲ್ಯ ವಸ್ತುಗಳಿವೆ.
ಗಡಿಯಾರ ಗೋಪುರ. ಇಲ್ಲಿರುವ ಗಡಿಯಾರ ಗೋಪುರದಲ್ಲಿರುವ ವಾಚ್ಗೆ ಸುಮಾರು 300 ವರ್ಷ ವಯಸ್ಸಾಗಿದೆ. ಆದರೂ ಅದು ಇವತ್ತಿಗೂ ಟೈಮ್ ಸರಿಯಾಗಿ ತೋರಿಸುತ್ತೆ. ಕನ್ನಡಿ ಮಹಲ್. ಇದು ತುಂಬಾ ವಿಶೇಷವಾದ ರೂಮ್. ಇದನ್ನ ಸಣ್ಣ ಗಾಜಿನ ಮತ್ತು ಕನ್ನಡಿಯ ಪೀಸ್ಗಳಿಂದ ಅಲಂಕಾರ ಮಾಡಿದ್ದಾರೆ. ದೀಪ ಹಚ್ಚಿದಾಗ ಆ ಬೆಳಕು ಪ್ರತಿಫಲಿಸಿ ರೂಮ್ ತುಂಬಾ ಅದ್ಭುತವಾಗಿ ಕಾಣುತ್ತೆ. ಭಿತ್ತಿಚಿತ್ರಗಳು. ರಾಜರ ಖಾಸಗಿ ರೂಮ್ಗಳಲ್ಲಿ ರಾಜರ ಮತ್ತು ಹಿಂದೂ ದೇವರ ಹಳೆಯ ಪೇಂಟಿಂಗ್ಗಳು, ಮ್ಯೂರಲ್ಸ್ ಇವೆ. ಐವರಿ ದೀಪಗಳು. ಆನೆ ದಂತದಿಂದ ಐವರಿ ಮಾಡಿದ ವಿಶಿಷ್ಟ ಮತ್ತು ಅಲಂಕಾರಿಕವಾದ ನೇತಾಡುವ ದೀಪಗಳು ಇಲ್ಲಿವೆ. 4. ಪೀಠೋಪಕರಣಗಳು ಮತ್ತು ಸ್ಪೆಷಲ್ ಟಚ್ಗಳು. ಇಲ್ಲಿರೋ ಪೀಠೋಪಕರಣಗಳು ಬರೀ ಕುರ್ಚಿ ಟೇಬಲ್ಗಳಲ್ಲ, ಅವು ಕರಕುಶಲತೆ ಮತ್ತು ಎಂಜಿನಿಯರಿಂಗ್ನ ಸಂಗಮ. ರಾಜಸಿಂಹಾಸನ. ಮಹಾರಾಜರು ಬಳಸುತ್ತಿದ್ದ ಸಿಂಹಾಸನವು ಚೀನಾ ದೇಶದ ವಿಶಿಷ್ಟ ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಅದರ ಮೇಲೆ 60 ಬಗೆಯ ಗಿಡಮೂಲಿಕೆಗಳ ಮಿಶ್ರಣದ ಲೇಪನವನ್ನ ಹಾಕಿ ಅಲಂಕಾರ ಮಾಡಿದ್ದಾರೆ. ಔಷಧೀಯ ಫ್ಲೋರಿಂಗ್. ವಿಶೇಷವಾಗಿ ತಾಯಿ ಕೊಠಡಿ ಮತ್ತು ರಾಜನ ರೂಮ್ಗಳ ನೆಲಕ್ಕೆ ಕಪ್ಪು ಬಣ್ಣದ ಹೊಳಪಿನ ಲೇಪನ ಇದೆ. ಇದನ್ನ ಸುಣ್ಣದ ಕಲ್ಲು, ಮೊಟ್ಟೆಯ ಬಿಳಿ ಭಾಗ, ತೆಂಗಿನ ಚಿಪ್ಪು, ಇದ್ದಿಲು ಮತ್ತು ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಿಸಿದ್ದಾರೆ. ಈ ನೆಲ ಯಾವಾಗಲೂ ತಂಪಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆದು ಅಂತ ನಂಬಿಕೆಯಿದೆ. ಇತರ ವಸ್ತುಗಳು. ರಾಜಮನೆತನದವರು ಬಳಸುತ್ತಿದ್ದ ಕತ್ತಿ, ಗುರಾಣಿ, ಮರದ ಪೆಟ್ಟಿಗೆಗಳು, ಪಲ್ಲಕ್ಕಿಗಳಂಥ ಹತ್ತಾರು ಹಳೆಯ ವಸ್ತುಗಳನ್ನ ಇಲ್ಲಿ ನೋಡಬಹುದು. ಒಟ್ಟಿನಲ್ಲಿ ಪದ್ಮನಾಭಪುರಂ ಅರಮನೆ ಅನ್ನೋದು ನಮಗೆ ನಮ್ಮ ರಾಜರ ವೈಭವ ಮತ್ತು ಹಿಂದಿನ ಕುಶಲಕರ್ಮಿಗಳ ಅದ್ಭುತ ಕೌಶಲ್ಯವನ್ನ ತೋರಿಸುವ ಒಂದು ಜೀವಂತ ಇತಿಹಾಸದ ಪುಸ್ತಕವಿದ್ದಂತೆ.
ಪದ್ಮನಾಭಪುರಂ ಅರಮನೆಯ ಹಿನ್ನೆಲೆಯಲ್ಲಿ ಚಿತ್ರೀಕರಣಗೊಂಡ ಅಥವಾ ಅರಮನೆಯ ಇತಿಹಾಸವನ್ನು ಆಧರಿಸಿದ ಕೆಲವು ಪ್ರಮುಖ ಚಲನಚಿತ್ರಗಳ ಮಾಹಿತಿ ಇಲ್ಲಿದೆ. ಪದ್ಮನಾಭಪುರಂ ಅರಮನೆ ಮತ್ತು ಚಲನಚಿತ್ರಗಳು. ಪದ್ಮನಾಭಪುರಂ ಅರಮನೆಯು ಅದರ ವಿಶಿಷ್ಟ ಮರದ ವಾಸ್ತುಶಿಲ್ಪ ಮತ್ತು ಐತಿಹಾಸಿಕ ಶ್ರೀಮಂತಿಕೆಯಿಂದಾಗಿ ಹಲವು ಭಾರತೀಯ ಚಲನಚಿತ್ರ ನಿರ್ಮಾಪಕರಿಗೆ ಅಚ್ಚುಮೆಚ್ಚಿನ ತಾಣವಾಗಿದೆ. ವಿಶೇಷವಾಗಿ ಐತಿಹಾಸಿಕ ಸನ್ನಿವೇಶಗಳು ಮತ್ತು ರಾಜಮನೆತನದ ದೃಶ್ಯಗಳನ್ನು ಚಿತ್ರೀಕರಿಸಲು ಈ ಸ್ಥಳವನ್ನು ಬಳಸಲಾಗಿದೆ. 1. ಪ್ರಮುಖ ಚಲನಚಿತ್ರಗಳು. ಚಲನಚಿತ್ರ ಫಿಲ್ಮ್ ಟೈಟಲ್, ಬಿಡುಗಡೆಯ ವರ್ಷ ಇಯರ್, ಭಾಷೆ ಲ್ಯಾಂಗ್ವೇಜ್, ಪಾತ್ರ ಸನ್ನಿವೇಶ. ಮಣಿಚಿತ್ರತಾಳು ಮಣಿಚಿತ್ರಥಜು 1993, ಮಲಯಾಳಂ. ಅರಮನೆಯ ಐಷಾರಾಮಿ ಮತ್ತು ನಿಗೂಢ ವಾತಾವರಣವು ಈ ಸೂಪರ್ ಹಿಟ್ ಮನೋವೈಜ್ಞಾನಿಕ ಥ್ರಿಲ್ಲರ್ನ ಮುಖ್ಯ ಸೆಟ್ಟಿಂಗ್ ಆಗಿದೆ. ಬಹುತೇಕ ಪ್ರಮುಖ ಒಳಾಂಗಣ ಮತ್ತು ಕೆಲವು ಹೊರಾಂಗಣ ದೃಶ್ಯಗಳನ್ನು ಇಲ್ಲಿ ಚಿತ್ರಿಸಲಾಗಿದೆ. ಆಪ್ತಮಿತ್ರ 2004 ಕನ್ನಡ ಮಣಿಚಿತ್ರತಾಳು ಚಿತ್ರದ ರೀಮೇಕ್. ಅರಮನೆಯ ವಾಸ್ತುಶಿಲ್ಪ ಮತ್ತು ಹಿನ್ನೆಲೆಯನ್ನು ಕನ್ನಡ ಪ್ರೇಕ್ಷಕರಿಗೆ ತಲುಪಿಸಲು ಈ ಅರಮನೆಯ ದೃಶ್ಯಗಳನ್ನು ವ್ಯಾಪಕವಾಗಿ ಬಳಸಲಾಗಿದೆ. ಭೂಲ್ ಭುಲಯ್ಯ ಭೂಲ್ ಭುಲಯ್ಯ 2007 ಹಿಂದಿ ಮಣಿಚಿತ್ರತಾಳು ಚಿತ್ರದ ಹಿಂದಿ ರೀಮೇಕ್. ಈ ಅರಮನೆಯ ಹಿನ್ನೆಲೆಯಲ್ಲಿ ನಿಗೂಢ ಕಥೆಯ ಸನ್ನಿವೇಶಗಳನ್ನು ಚಿತ್ರಿಸಲಾಗಿದೆ. ಕಾಲಾಪಾನಿ ಕಾಲಪನಿ 1996 ಮಲಯಾಳಂ. ಪ್ರಿಯದರ್ಶನ್ ನಿರ್ದೇಶನದ ಬ್ರಿಟಿಷರ ಕಾಲದ ಈ ಐತಿಹಾಸಿಕ ಚಲನಚಿತ್ರದ ಕೆಲವು ರಾಜಮನೆತನಕ್ಕೆ ಸಂಬಂಧಿಸಿದ ಮತ್ತು ಆಂತರಿಕ ದೃಶ್ಯಗಳನ್ನು ಇಲ್ಲಿ ಚಿತ್ರೀಕರಿಸಲಾಗಿದೆ. ಬಾಜಿರಾವ್ ಮಸ್ತಾನಿ ಬಜಿರಾವ್ ಮಸ್ತಾನಿ 2015 ಹಿಂದಿ. ಸಂಜಯ್ ಲೀಲಾ ಬನ್ಸಾಲಿ ನಿರ್ದೇಶನದ ಈ ಐತಿಹಾಸಿಕ ಮಹಾಕಾವ್ಯದ ಕೆಲವು ದೃಶ್ಯಗಳಿಗೆ ಈ ಅರಮನೆಯ ಭವ್ಯತೆಯನ್ನು ಬಳಸಿಕೊಳ್ಳಲಾಗಿದೆ. 2. ಅರಮನೆಯ ಪಾತ್ರದ ಮಹತ್ವ.
ಈ ಅರಮನೆಯು ಚಲನಚಿತ್ರಗಳಿಗೆ ಕೇವಲ ಸೆಟ್ಟಿಂಗ್ ಆಗಿರುವುದಿಲ್ಲ, ಅದು ಒಂದು ವಿಶಿಷ್ಟ ಪಾತ್ರವಾಗಿ ಹೊರಹೊಮ್ಮುತ್ತದೆ. ನಿಗೂಢ ಸೆಟ್ಟಿಂಗ್: ಅದರ ಹಳೆಯ ಮರದ ರಚನೆಗಳು, ಕಿರಿದಾದ ಮೆಟ್ಟಿಲುಗಳು, ಅಡಗಿದ ಕೊಠಡಿಗಳು ಮತ್ತು ಗಾಢ ಬಣ್ಣದ ಪ್ರಾಚೀನ ಒಳಾಂಗಣಗಳು, ವಿಶೇಷವಾಗಿ ಮಣಿಚಿತ್ರತಾಳು ಸರಣಿ ಚಿತ್ರಗಳಿಗೆ ಭಯ ಮತ್ತು ನಿಗೂಢತೆಯನ್ನು ಸೃಷ್ಟಿಸಲು ಅತ್ಯುತ್ತಮ ಹಿನ್ನೆಲೆಯಾಗಿ ಕಾರ್ಯನಿರ್ವಹಿಸಿವೆ. ಐತಿಹಾಸಿಕ ಪ್ರಾಮುಖ್ಯತೆ: ಇದು ರಾಜಮನೆತನದ ಶ್ರೀಮಂತಿಕೆ ಮತ್ತು ಹಿಂದಿನ ಸಂಸ್ಕೃತಿಯನ್ನು ಅತ್ಯಂತ ನೈಜವಾಗಿ ಚಿತ್ರಿಸಲು ಸಹಾಯ ಮಾಡುತ್ತದೆ. ಛಾಯಾಗ್ರಹಣಕ್ಕೆ ಅನುಕೂಲ: ಮರದ ಕಂಬಗಳ ಮೇಲೆ ಬೀಳುವ ಬೆಳಕು ಮತ್ತು ಛಾಯೆ, ಲೈಟ್ ಅಂಡ್ ಶಾಡೋ ಪ್ಲೇ, ಛಾಯಾಗ್ರಾಹಕರಿಗೆ ದೃಶ್ಯಗಳನ್ನು ಇನ್ನಷ್ಟು ಆಕರ್ಷಕವಾಗಿ ಸೆರೆಹಿಡಿಯಲು ಅವಕಾಶ ನೀಡಿದೆ. 3. ಗಮನಿಸಬೇಕಾದ ಅಂಶ: ಛಾಯಾಗ್ರಹಣದ ನಿರ್ಬಂಧ. ಇತ್ತೀಚಿನ ವರ್ಷಗಳಲ್ಲಿ ಅರಮನೆಯ ಸಂರಕ್ಷಣಾ ಕಾರಣಗಳಿಗಾಗಿ ವಾಣಿಜ್ಯ ಚಲನಚಿತ್ರಗಳ ಚಿತ್ರೀಕರಣಕ್ಕೆ, ಕಮರ್ಷಿಯಲ್ ಶೂಟಿಂಗ್, ಕಟ್ಟುನಿಟ್ಟಾದ ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಈ ಹಿಂದೆ ಈ ಅರಮನೆಯಲ್ಲಿ ವ್ಯಾಪಕವಾಗಿ ಚಿತ್ರೀಕರಣ ನಡೆಯುತ್ತಿತ್ತು.